Koo Koo TV.
ಪ್ರವಾಹಿನಿ ಎಂಬ ನದಿಯ ದಡದ ಪಕ್ಕ ಕುಂಜ್ ಎಂಬ ಊರಿತ್ತು. ಪ್ರತಿ ವರ್ಷದ ಹಾಗೆ ಮಳೆ ಬೆಳೆ ಚೆನ್ನಾಗಿತ್ತು. ಅದೇ ಊರಿನ ಬೆಟ್ಟಗುಡ್ಡಗಳ ಮಧ್ಯದ ಒಂದು ಮನೆಯಲ್ಲಿ ಮೇಘ ಎಂಬ ವಯಸ್ಸಾದ ಹೆಂಗಸು ಇದ್ಲು. ಅದೇ ಊರಿನ ಮಕ್ಕಳು ಅವಳನ್ನು ತುಂಬಾನೇ ಇಷ್ಟಪಡ್ತಾ ಇದ್ರು. ಪ್ರತಿದಿನ ಆ ಊರಿನ ಮಕ್ಕಳಿಗೆ ಆ ಹೆಂಗಸು ಕತೆಗಳನ್ನ ಹೇಳ್ತಾ ಇದ್ಲು. ಮಕ್ಕಳೇ, ನೀವಿವಾಗ ಮನೆಗ್ ಹೋಗಿ, ನಿಮ್ಮಪ್ಪ ಅಮ್ಮ ನಿಮ್ಮನ್ನ ಕಾಯ್ತಾ ಇರ್ತಾರೆ. ಅಜ್ಜಿ, ನಮ್ಮೆಲ್ರಿಗೂ ಇನ್ನೊಂದ್ ಕತೆ ಹೇಳಿ. ಪಿಹು, ಇವಾಗ ತುಂಬಾ ಹೊತ್ತಾಯ್ತು, ಉಳಿದಿರೋ ಕತೆನ ನಾಳೆ ಹೇಳ್ತೀನಿ. ಅದೇ ಹೊತ್ತಲ್ಲಿ ಪಿಹು ಅಪ್ಪ ಅಮ್ಮ ಪ್ರಿಯಾ ಮತ್ತೆ ಚಂದನ್ ಅವರು ಅವ್ರ ಮನೆಗ್ ಬಂದ್ರು. ಮತ್ತೆ ಪ್ರವಾಹಿನಿ ನದಿಯ ಬಗ್ಗೆ ಅವ್ರ ಹತ್ರ ಮಾತಾಡೋಕೆ ಬಂದ್ರು. ಮಗಳೇ ಪಿಹು, ಮನೆಗ್ ಹೋಗು, ನಾವಿಬ್ರು ಅಜ್ಜಿ ಜೊತೆ ಸ್ವಲ್ಪ ಮಾತಾಡ್ಬೇಕು. ಆಯ್ತು ಅಮ್ಮ.
ಅಮ್ಮ, ವರ್ಷದ ಆ ತಿಂಗಳು ಬಂದಾಯಿತು. ಪ್ರವಾಹಿನಿ ನದಿಯ ನೀರು ಇನ್ನು ಹೆಚ್ಚಾಗುವಂತ ಸಮಯ ಬಂದಾಯಿತು. ಆಗ ಈ ಊರಿಗೆ ಪ್ರವಾಹ ಬರುತ್ತೆ.
ಈ ಸರಿ ಬರೋ ಪ್ರವಾಹ ನಮ್ ಹಳ್ಳಿನ ಪೂರ್ತಿ ನಾಶ ಮಾಡುತ್ತೆ. ಈ ಊರಿನ ಮುಖ್ಯಸ್ಥರು ಕೂಡ ಯಾವುದೇ ಸಹಾಯ ಮಾಡ್ತಿಲ್ಲ. ಮಗಳೇ, ನಿನಗ್ ಗೊತ್ತಾ, ಸರ್ಕಾರ ಹಳ್ಳಿ ಸಹಾಯಕ್ಕಂತ ಕಳಿಸೋ ದುಡ್ಡನ್ನ ಈ ಊರಿನ ಮುಖ್ಯಸ್ಥನೇ ತಗೊಳ್ತಾನೆ. ಆದ್ರೆ ನೀ ಚಿಂತೆ ಮಾಡ್ಬೇಡ ಮಗಳೇ, ಇದನ್ನೆಲ್ಲ ನಾನ್ ನೋಡ್ಕೊಳ್ತೀನಿ.
ಹಾಗೆ ಆಗ್ಲಿ ಅಮ್ಮ.
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಈ ಹಳ್ಳಿಯಲ್ಲಿ ಪ್ರವಾಹ ಬರುತ್ತೆ. ಎಲ್ಲ ಗದ್ದೆಗಳ ಬೆಳೆಯನ್ನ ಪೂರ್ತಿಯಾಗಿ ಹಾಳ್ ಮಾಡ್ಬಿಡುತ್ತೆ. ಆ ಹಳ್ಳಿನ ಜನರಿಗೆ ಇದನ್ನೆಲ್ಲ ನೋಡಿ ತುಂಬಾನೇ ದುಃಖ ಆಗುತ್ತೆ.
ಇನ್ ಮುಂದೆ ನಾನು ಮತ್ತೆ ನಮ್ಮ ಮನೆಯವರು ಏನ್ ತಿನ್ನೋದು?
ಈಗ ನಾವು ಉಪವಾಸನೇ ಇರ್ಬೇಕು. ಜನರು ಈ ವಿಷಯದ ಬಗ್ಗೆ ಮಾತಾಡುವಾಗ ಅಲ್ಲಿ ಆ ಹೆಂಗಸು ಮೇಘ ಬರ್ತಾರೆ. ಆ ಹೆಂಗಸನ್ನ ನೋಡಿ ಆ ಊರಿನ ಜನರಿಗೆ ತುಂಬಾನೇ ಖುಷಿ ಆಗುತ್ತೆ. ಏನಾಯ್ತು, ನೀವೆಲ್ರೂ ಯಾಕೆ ಅಳ್ತಾ ಇದ್ದೀರಾ? ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಪ್ರವಾಹಿನಿ ನದಿ ನಮ್ಮೂರಿಗೆ ನಮ್ ಬೆಳೆನ ನಾಶ ಮಾಡಿದೆ. ಇದು ಪ್ರಕೃತಿಯ ನಿಯಮ ಅಲ್ವಾ? ನಾವ್ ಎಷ್ಟೇ ಅತ್ರೂ ಕೂಡ ನಾವು ಯಾರೂ ಪ್ರಕೃತಿಯ ವಿರುದ್ಧ ಹೋಗಕ್ಕಾಗಲ್ಲ. ನೀವು ಸರಿಯಾಗಿ ಹೇಳ್ತಿದ್ದೀರಾ ಅಜ್ಜಿ. ಈಗ ನೀವೇ ನಮ್ಮನ್ನ ಕಾಪಾಡ್ಬೇಕು. ನಾನ್ ಖಂಡಿತ ನಿಮಗೆಲ್ಲ ಸಹಾಯ ಮಾಡ್ತೀನಿ. ಹೌದು, ಈ ಊರಿನ ಮುಖ್ಯಸ್ಥರು ಈ ಊರಲ್ಲಿ ಎಲ್ಲೂ ಕಾಣಿಸ್ತಾ ಇಲ್ಲ ಅಲ್ವಾ?
ಪ್ರಧಾನರು ಆಗ್ಲೇ ಇಲ್ಲಿಂದ ಹೊರಟೋಗ್ಬಿಟ್ರು. ಸರ್ಕಾರದ ಹತ್ರ ಸಹಾಯ ಕೇಳ್ತೀನಿ ಅಂತ ನಮ್ಮ ಹತ್ರ ಹೇಳ್ಬಿಟ್ಟು ಹೋದ್ರು.
ಸರಿಯಾದ ಸಮಯಕ್ಕೆ ಬಿಟ್ಟು ಹೋದ್ರ ಈ ಮುಖ್ಯಸ್ಥರು? ಮೇಘ ತನ್ ಜೊತೆ ಒಂದ್ ಮಡಿಕೆನ ತಂದಿದ್ಲು. ಆ ಮಡಿಕೆಲಿ ನಮ್ಗೇನ್ ಬೇಕೋ ಅದನ್ನ ಸಿಕ್ತಿತ್ತು. ನಾನ್ ನಿಮ್ಮೆಲ್ರಿಗೂ ಭಾಷೆ ಕೊಡ್ತೀನಿ, ಈ ಊರಲ್ಲಿ ಯಾರೂ ಉಪವಾಸ ಮಲ್ಕೊಳ್ಳೋದಿಲ್ಲ.
ಈ ಊರಿನ ಜನರಿಗೆ ಊಟ ಕೊಡೋ ಜವಾಬ್ದಾರಿ ನಂದು. ಈ ಊರಿನ ಪರಿಸ್ಥಿತಿ ಸರಿ ಹೋಗೋವರೆಗೂ ನಿಮ್ಮನ್ನ ನೋಡ್ಕೊಳ್ತೀನಿ. ಆದ್ರೆ ನಿಮ್ಮೆಲ್ಲರಿಗೂ ನಾನು ಸ್ವಲ್ಪ ಜಮೀನನ್ನ ನಿಮಗ್ ಕೊಡ್ತೀನಿ. ಆದ್ರೆ ನೀವೆಲ್ಲರೂ ನನಗೆ ಒಂದು ಭಾಷೆ ಕೊಡ್ಬೇಕು.
ಏನಾ ಮಾತು?
ನೀವೆಲ್ಲರೂ ಒಬ್ರಿಗೊಬ್ರು ಸಹಾಯ ಮಾಡ್ತಾ ಸುಖ ದುಃಖದಲ್ಲಿ ಭಾಗಿಯಾಗಿರ್ಬೇಕು. ಊರಿನ ಜನರು ಇದನ್ನ ಕೇಳಿ ತುಂಬಾ ಖುಷಿ ಆಗ್ತಾರೆ. ಮತ್ತೆ ಎಲ್ರೂ ಸೇರಿ ಭಾಷೆ ಕೊಡ್ತಾರೆ, ಒಬ್ರಿಗೊಬ್ರು ಸಹಾಯ ಮಾಡ್ತೀವಿ ಅಂತ. ಮತ್ತೆ ಇಡೀ ಊರಿಗೆ ಮೇಘ ಹೆಂಗಸಿನ ಸಹಾಯ ಬೇಕಾಗುತ್ತೆ. ಆ ಹಳ್ಳಿಯಲ್ಲಿ ಇರೋ ಜನರಿಗೆ ಅಕ್ಕಿ ಮತ್ತು ಬೇಳೆ ಮೇಘ ಮನೆಯಿಂದ ಊರಿನ ಜನರಿಗೆ ಹೋಗುತ್ತೆ. ಮೇಘ ಹತ್ರ ಇರೋ ಜಾದೂ ಮಡಿಕೆ ಮತ್ತೆ ಊರಿನ ಜನರನ್ನ ಕಾಪಾಡುತ್ತೆ. ಮತ್ತೆ ನಿಧಾನವಾಗಿ ಊರಿನ ಬೆಳೆ ಸರಿ ಹೋಗುತ್ತೆ. ಮತ್ತೆ ಮಕ್ಕಳು ಆ ಹೆಂಗಸಿನ ಹತ್ರ ದಿನಾಲು ಕತೆ ಕೇಳಕ್ಕೆ ಬರ್ತಾರೆ. ಅಜ್ಜಿ ಅಜ್ಜಿ, ನಮ್ಗೆ ಈ ಜಾದೂ ಮಡಿಕೆ ಬಗ್ಗೆ ಕತೆ ಹೇಳಿ. ಮಗು, ಇನ್ನೊಂದಿನ ಆ ಕತೆನ ಹೇಳ್ತೀನಿ, ಅದು ತುಂಬಾ ದೊಡ್ಡ ಕತೆ. ಆಗ ಪೀಹು ತಂದೆ ತಾಯಿ ಅಲ್ಲಿಗೆ ಬರ್ತಾರೆ. ಹೌದು ಅಜ್ಜಿ, ನಾವು ಇದನ್ನ ತಿಳ್ಕೋಬೇಕು, ಈ ಜಾದೂ ಮಡಿಕೆಯ ರಹಸ್ಯ ಏನು ಅಂತ.
ಹೌದು ಅಮ್ಮ, ನಾವು ಕೂಡ ತಿಳ್ಕೋಬಹುದಾ ಈ ಮಾಯದ ಮಡಕೆಯ ಕಥೆಯನ್ನ?
ಹಾಗಾದ್ರೆ ಈ ಕತೆನ ಈಗ ಹೇಳ್ತೀನಿ ಕೇಳಿ. ಈ ಕತೆ ಶುರುವಾಗಿದ್ದು ನನ್ನ ಪತಿಯಾದ ರಾಜನ್ ಜೊತೆ ನಾನಿರ್ತಾ ಇರುವಾಗ. ಅವ್ರು ತುಂಬಾ ನಿಯತ್ತಾಗಿ ಕೆಲಸ ಮಾಡ್ತಾ ಇದ್ರು. ಅವರು ಜನರಿಗೆ ಸಹಾಯ ಮಾಡಕ್ಕೆ ಯಾವಾಗ್ಲೂ ಮುಂದೆ ಇರ್ತಾ ಇದ್ರು. ಅವರು ಊರಲ್ಲಿ ಮಡಿಕೆ ಮಾಡಿ ಮಾರೋ ಕೆಲಸ ಮಾಡ್ತಾ ಇದ್ರು. ಒಂದು ದಿನ ಊರಲ್ಲಿ ಇದೇ ತರ ಒಂದ್ ಪ್ರವಾಹ ಬಂತು.
ಊರಲ್ಲಿ ಪ್ರತಿ ವರ್ಷದಾಗೆ ಈ ವರ್ಷ ಕೂಡ ಪ್ರವಾಹ ಬಂದಿದೆ. ನಾವು ಹೋಗಿ ಊರಿನವ್ರಿಗೆ ಸಹಾಯ ಮಾಡ್ಬೇಕು. ಹೋಗು, ನಮ್ಮನೇಲಿ ತಿನ್ನೋದಕ್ಕೆ ಕುಡಿಯೋದಕ್ಕೆ ಏನೆಲ್ಲ ವಸ್ತು ಇದೆಯೋ ಅದನ್ನೆಲ್ಲ ತಗೊಂಡ್ ಬಾ.
ನೀವು ನಿಜ ಹೇಳ್ತಾ ಇದ್ದೀರಾ? ನಾನು ಎಲ್ಲ ವಸ್ತುಗಳನ್ನ ತಗೊಂಡ್ ಬರ್ತೀನಿ. ನಾನು ಮತ್ತೆ ನನ್ನ ಗಂಡ ಇಬ್ರು ಸೇರ್ಕೊಂಡು ಊರಿನ ಎಲ್ಲ ಮಕ್ಕಳಿಗೂ ಊಟ ಮಾಡಿಸಿದ್ವಿ. ಆದ್ರೆ ನಾವು ಉಪವಾಸ ಇದ್ವಿ. ಆದ್ರೆ ಊರಿನ ಮಕ್ಕಳಿಗೆ ನಾವು ಉಪವಾಸ ಇರೋಕೆ ಬಿಡ್ಲಿಲ್ಲ. ಯಾವಾಗ ಊರಲ್ಲಿ ಎಲ್ಲ ಸರಿ ಹೋಯ್ತೋ ಆಗ ಅವ್ರಿಗೆ ನದಿ ದಡದಲ್ಲಿ ಅಲ್ಲಿ ತುಂಬಾ ಚಿಪ್ಪು ಮತ್ತೆ ಮುತ್ಗಳು ಸಿಕ್ವು. ಆ ಎಲ್ಲ ಚಿಪ್ಗಳಲ್ಲಿ ಮುತ್ಗಳು ಇದ್ವು.
ಇಲ್ಲಿ ಎಷ್ಟೊಂದೆಲ್ಲ ಚಿಪ್ಪುಗಳು ಮತ್ತೆ ಮುತ್ತು ಇದೆ. ಒಂದ್ ಕೆಲ್ಸ ಮಾಡ್ತೀನಿ, ಇದನ್ ತಗೊಂಡೋಗಿ ಇದರಿಂದ ಏನಾದ್ರೂ ತಯಾರಿ ಮಾಡಿ ಹೆಂಡತಿಗೆ ಉಡುಗೊರೆ ಕೊಡ್ತೀನಿ.
ಅವ್ರದನ್ನ ಅಲ್ಲಿಂದ ಅದನ್ನ ತಗೊಂಡ್ ಹೋದ್ರು. ಅದರಿಂದ ಒಂದು ಸುಂದರವಾದ ಮಡಿಕೆನ ತಯಾರು ಮಾಡಿ ಆ ಎಲ್ಲ ಮುತ್ತುಗಳನ್ನ ಆ ಮಡಿಕೆಯಲ್ಲಿ ಹಾಕಿದ್ರು. ಅದನ್ನ ನನಗ್ ತಂದ್ಕೊಟ್ರು.
ನನ್ನ ಪ್ರೀತಿಯ ಹೆಂಡತಿಗೋಸ್ಕರ ನಾನೇನೋ ತಂದಿದ್ದೀನಿ.
ಹೌದಾ? ಏನ್ ತಂದಿದ್ದೀರಾ ನೀವು? ಅದನ್ ತೋರ್ಸಿ.
ಇದು ತಗೋ, ನನ್ನ ಕಡೆಯಿಂದ ನಿನಗೋಸ್ಕರ ಈ ಮುತ್ತಿನ ಮಡಿಕೆ.
ಇದು ಎಷ್ಟೊಂದ್ ಸುಂದರವಾದ ಮಡಕೆ ಇದೆ. ಈ ಮಡಿಕೆಲಿ ಎಷ್ಟೊಂದು ಮುತ್ಗಳಿವೆ. ಇದನ್ನ ಮಾರಿ ಹಣ ಸಂಪಾದಿಸ್ಬೋದಲ್ವಾ?
ನನಗೆ ಒಬ್ಬ ಮಹಾನ್ ವ್ಯಕ್ತಿ ಬಗ್ಗೆ ಗೊತ್ತು. ಒಂದಿನ ಅವನು ನನಗೆ ಹೇಳಿದ್ದ, ದುಡ್ಡಿಂದ ನಮಗೆ ಉಪಯೋಗ ಇದೆ ಅಂತ. ಆದ್ರೆ ಅದು ಯಾವತ್ತೂ ಕೂಡ ಹಣನೇ ನಿಮ್ಮ ಮುಖ್ಯ ಗುರಿಯಾಗಿರ್ಬಾರ್ದು ಅಂತ ಅವನು ನನಗೆ ಹೇಳಿದ್ದ. ನಿಜವಾದ ಧನ ಅಂದ್ರೆ ಅನುಭವ, ಸಂಬಂಧ, ಕಷ್ಟದಲ್ಲಿದ್ದವ್ರಿಗೆ ಸಹಾಯ ಮಾಡೋದೇ ನಿಜವಾದ ಧನ. ಆದ್ರೆ ನೀನು ಮೇಘ, ನನಗೆ ದುಡ್ಡಿಗಿಂತ ಹೆಚ್ಚಾಗಿರೋಳು.
ನಾನ್ ಆ ಮಡಿಕೆನ ನೋಡಿ ತುಂಬಾನೇ ಖುಷಿಪಟ್ಟೆ. ಮತ್ತೆ ಸ್ವಲ್ಪ ದಿನಗಳ ಮೇಲೆ ಮತ್ತೆ ಪ್ರವಾಹಿನಿ ನದಿಯ ಪ್ರವಾಹ ಮತ್ತೆ ಈ ಊರಲ್ಲಿ ಬಂತು. ಮತ್ತೆ ಊರಿನ ಜನರಿಗೆ ಮನೆಯಿಂದ ಆಚೆ ಬರಬಾರ್ದು ಅಂತ ಘೋಷಣೆ ಮಾಡಿದ್ರು. ಆದ್ರೆ ರಾಜನ್ ಅವ್ರಿಗೆ ಈ ವಿಷಯ ಗೊತ್ತಾದಾಗ ಆ ನದಿ ದಡದಲ್ಲಿ ಒಂದ್ ಮಗು ಆಟ ಆಡ್ತಾ ಇತ್ತು.
ಮೇಘ, ನಾನೀಗ ಹೋಗ್ಲೇಬೇಕು. ನದಿ ಹತ್ರ ಯಾವುದೋ ಒಂದು ಮಗು ಸಿಕ್ಕಾಕೊಂಡಿದ್ಯಂತೆ.
ರೀ, ನಿಮ್ಗೇನಾದ್ರೂ ತೊಂದ್ರೆ ಆದ್ರೆ?
ನನ್ನ ಬಗ್ಗೆ ಚಿಂತೆ ಮಾಡಬೇಡ. ನೀನ್ ಕೇವಲ ನಿನ್ನ ಮತ್ತೆ ಈ ಊರ್ನವ್ರನ್ನ ಚೆನ್ನಾಗಿ ನೋಡ್ಕೋ. ನಾನು ಆದಷ್ಟು ಬೇಗ ಬಂದ್ಬಿಡ್ತೀನಿ.
ನನ್ ಗಂಡ ಆ ನದಿ ಹತ್ರ ಹೋಗಿ ಆ ಮಗುನ ಕಾಪಾಡ್ತಾರೆ. ಆದ್ರೆ ಮನೆಗೆ ವಾಪಸ್ ಬರ್ಲೇ ಇಲ್ಲ. ಅವಾಗಿಂದ ಈ ಮಡಿಕೆ ನನ್ ಜೊತೆನೇ ಇದೆ. ಮತ್ತೆ ನನ್ಗೆ ಯಾವಾಗ್ಲೂ ಸಹಾಯ ಮಾಡ್ತಾನೆ ಇರುತ್ತೆ. ನನಗೆ ಮತ್ತೆ ಈ ಊರಿನ ಸಹಾಯಕ್ಕೆ ಯಾವಾಗ ಬೇಕಾದ್ರೂ ಆಗ ಈ ಮಡಿಕೆಯಿಂದ ನಮಗ್ ಬೇಕಾಗಿರೋ ವಸ್ತುಗಳು ಸಿಗುತ್ತೆ. ಇದೇ ಈ ಮಡಿಕೆಯ ಕಥೆಯಾಗಿತ್ತು.
ಒಂದ್ ವೇಳೆ ಇವತ್ತು ನೀವು ಮತ್ತೆ ನಮ್ಗೆ ಸಹಾಯ ಮಾಡ್ತಿರೋ ಈ ಮಡಕೆ ನಮ್ ಜೊತೆ ಇಲ್ಲ ಅಂದಿದ್ರೆ ಗೊತ್ತಿರ್ಲಿಲ್ಲ ಇವತ್ತು ನಮ್ಮ ಮತ್ತೆ ನಮ್ಮ ಊರ್ನವರ ಗತಿ ಏನಾಗ್ತಿತ್ತು ಅಂತ.
ಮೇಘ ಹೇಳಿದ ಕತೆ ಕೇಳಿ ಪೀಹು ಮತ್ತೆ ಅವ್ರ ಅಪ್ಪ ಅಮ್ಮ ಮನೆಗೆ ಹೊರಟ ಹೋಗ್ತಾರೆ. ಮತ್ತೆ ಇನ್ನೊಂದ್ ಕಡೆ ಊರಿನ ಮುಖ್ಯಸ್ಥರು ಸರ್ಕಾರದ ಕೆಲಸ ಮುಗಿಸ್ಕೊಂಡು ಊರಿಗೆ ವಾಪಸ್ ಬರ್ತಾರೆ. ಮುಖ್ಯಸ್ಥರು ಹೇಳ್ತಾರೆ,
ಮೊದ್ಲಿನ ತರಾನೇ ಈ ಸಲ ಕೂಡ ಸರ್ಕಾರ ಸಹಾಯಕ್ಕೆ ಅಂತ ಕೊಟ್ಟಿರೋ ದುಡ್ಡನ್ನ ನಾನ್ ನನ್ನ ಜೇಬಿಗೆ ಹಾಕೋತೀನಿ. ಮತ್ತೆ ಸಿಟಿಯಲ್ಲಿ ಒಂದು ಹೊಸ ಮನೆ ಕಟ್ಸ್ತೀನಿ. ನಾಳೆನೆ ಒಂದ್ ಸಭೆ ಸೇರಿಸ್ತೀನಿ. ಮತ್ತೆ ಊರ್ನವ್ರಿಗೆ ಹೇಳ್ತೀನಿ ಸರ್ಕಾರ ಸಹಾಯ ಮಾಡೋದಕ್ಕೆ ಒಪ್ಕೊಳ್ಳಿಲ್ಲ ಅಂತ.
ಮಾರನೇ ದಿನ ಮುಖ್ಯಸ್ಥರು ಊರಿನ ಜನರಿಗೆ ಬರಕ್ ಹೇಳ್ತಾರೆ ಮತ್ತೆ ಹೇಳ್ತಾರೆ,
ಊರ್ನವ್ರೇ, ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನಾನು ಸರ್ಕಾರದ ಹತ್ರ ಸಹಾಯ ಕೇಳಕ್ಕಂತ ಹೋಗಿದ್ದೆ. ಆದ್ರೆ ಸರ್ಕಾರ ಸಹಾಯ ಮಾಡೋದಕ್ಕೆ ಒಪ್ಕೊಳ್ಳೇ ಇಲ್ಲ. ಅದಕ್ಕೆ ಪ್ರತಿ ಸಲದ ಹಾಗೆ ಈ ಸಲ ಕೂಡ ನಮ್ಮ ಊರ್ನವರೆಲ್ಲ ಈ ಸಮಸ್ಯೆನ ಎದುರಿಸ್ಬೇಕಾಗುತ್ತೆ. ಪ್ರಧಾನ್ರೆ, ನಮ್ಗೆಲ್ಲ ಗೊತ್ತಿದೆ ನೀವು ಸರ್ಕಾರ ಕೊಡೋ ದುಡ್ಡನ್ನ ನಿಮ್ ಜೇಬಿಗೆ ಹಾಕೋತೀರಾ ಅಂತ.
ಹೌದು, ನಮ್ಮೆಲ್ರಿಗೂ ಗೊತ್ತು. ನಮ್ ಸಹಾಯದಿಂದ ನೀವು ನಿಮ್ ಮನೆನ ನೋಡ್ಕೊಳ್ತಾ ಇದ್ದೀರಾ. ನಮ್ಗೆಲ್ರಿಗೂ ಸಹಾಯ ಮಾಡ್ತಿರೋದು ಪ್ರತಿ ವರ್ಷದ ಹಾಗೆ ಈ ವರ್ಷ ಕೂಡ ಮೇಘ ಅಜ್ಜಿ ಮತ್ತೆ ಅವ್ರ ಜಾದೂ ಮಡಿಕೆಯಿಂದ ಆಗಿದೆ.
ನಮ್ಮ ಊರ್ನವ್ರಿಗೆ ಊಟ ಮತ್ತೆ ನೀರು ಎಲ್ಲ ಅವ್ರ ಮನೆಯಿಂದಾನೇ ಬರೋದು. ಮತ್ತೆ ಅಷ್ಟೇ ಅಲ್ಲ, ನಮ್ಮ ಜಮೀನಲ್ಲಿ ಬೆಳೆ ಬೆಳೆಯೋದಕ್ಕೆ ಬೀಜ ಕೂಡ ಮೇಘ ಅಮ್ಮನೇ ಕೊಡೋದು. ನಮ್ಮ ನಿಜವಾದ ಪ್ರಧಾನರು ಅವರೇ.
ಇದನ್ನ ಕೇಳಿಸ್ಕೊಂಡು ಮುಖ್ಯಸ್ಥನಿಗೆ ಕೋಪ ಬರುತ್ತೆ ಮತ್ತೆ ಚಿಂತೆಗೆ ಒಳಗಾಗ್ತಾನೆ.
ಆ ಮುದುಕಿ ಮೇಘ ನಾನು ತುಂಬಾ ಅಂದ್ರೆ ತುಂಬಾ ಅನುಭವಿಸ್ತಾ ಇದ್ದೀನಿ. ಇದೆಲ್ಲ ಆಗ್ತಾ ಇರೋದು ಆ ಮಾಯದ ಮಡಕೆಯ ಕಾರಣದಿಂದಾಗಿ. ಅವಳು ಮಡಕೆನಂತೂ ನಾನು ಒಡೆದಾಕ್ಲೇಬೇಕು. ಒಂದ್ ವೇಳೆ ನಾನು ಹಾಗೆ ಮಾಡಿಲ್ಲ ಅಂದ್ರೆ ಈ ಊರ್ನವರು ನನ್ನ ಕಿತ್ತಾಕಿ ಆ ಮುದುಕಿನೇ ಪ್ರಧಾನರಾಗಿ ಮಾಡ್ಬಿಡ್ತಾರೆ. ಮತ್ತೆ ಹೀಗಾಗೋದಕ್ಕೆ ನಾನು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ.
ಮುಖ್ಯಸ್ಥ ಮಡಿಕೆ ಹೊಡಿಬೇಕು ಅಂತ ಯೋಚನೆ ಮಾಡ್ತಾನೆ. ಮತ್ತೆ ತನ್ನ ಆಳ್ಗಳಿಗೆ ಮೇಘ ಮನೆಯಲ್ಲಿರೋ ಮಡಿಕೆನ ತಗೊಂಡ್ ಬರಕ್ಕೆ ಮೇಘ ಮನೆಗೆ ಕಳಿಸ್ತಾನೆ. ಅವರು ಮೇಘ ಮನೆಗೆ ಹೋಗ್ತಾರೆ ಮತ್ತೆ ಅಲ್ಲಿ ಆ ಜಾದು ಮಡಿಕೆನ ನೋಡ್ತಾರೆ.
ಇಲ್ಲಿ ನೋಡು, ಇದೇ ಮಡ್ಕೆನ ಕಳ್ತನ ಮಾಡೋದಕ್ಕೆ ನಮ್ನ ಪ್ರಧಾನರು ಕಳ್ಸಿರೋದು. ಇದನ್ನ ಎತ್ಕೋ, ಮತ್ತೆ ಹೋಗೋಣ.
ಆಗ ಅವರಿಬ್ರು ಆಳುಗಳು ಆ ಮಡಿಕೆನ ತಗೊಳ್ಬೇಕು ಅಂತ, ಆದ್ರೆ ಆ ಮಡಿಕೆ ಅಲ್ಲಿಂದ ಅಲ್ಲಾಡ್ಲೇ ಇಲ್ಲ.
ಇದನ್ ಎತ್ತಕ್ಕೆ ಆಗ್ತಿಲ್ವಲ್ಲ, ಅಲ್ಲ ಒಂದು ಚೂರು ಅಲ್ಲಾಡ್ಸಕ್ಕಾಗ್ತಿಲ್ಲ.
ನಿನ್ನಿಂದ ಒಂದು ಮಡಕೆ ಕೂಡ ಎತ್ತಕ್ಕಾಗ್ತಾ ಇಲ್ವಾ? ಇರು, ನಾನು ಎತ್ತೀನಿ.
ಹಾ ಹಾ, ಪ್ರಯತ್ನ ಪಡು.
ಆಗ ಇನ್ನೊಬ್ಬ ಆಳು ಕೂಡ ಆ ಮಡಿಕೆನ ಎತ್ತಕ್ಕೆ ಅಂತ ಹೋಗ್ತಾನೆ. ಆದ್ರೂ ಕೂಡ ಆ ಮಡಿಕೆ ಅಲ್ಲಾಡೋದೇ ಇಲ್ಲ. ಇಬ್ರು ಮುಖ್ಯಸ್ಥನ ಹತ್ರ ಹೋಗ್ತಾರೆ ಮತ್ತೆ ಈ ಮಾತನ್ನ ಹೇಳ್ತಾರೆ.
ನಿಮ್ಮಿಬ್ರಿಗೂ ಒಂದು ಕೆಲ್ಸ ಕೊಟ್ಟಿದ್ದೆ, ಅದು ಕೂಡ ಸರಿಯಾಗಿ ಮಾಡಿಲ್ವಲ್ಲ ನೀವು. ಬಹುಶಃ ಈಗ ನಾನೇ ಹೋಗಿ ಆ ಮಡಕೆಗೆ ಏನಾದ್ರೂ ಮಾಡ್ಬೇಕು ಅನ್ಸುತ್ತೆ.
ಮುಖ್ಯಸ್ಥ ಒಂದ್ ಕೋಲನ್ ಹಿಡ್ಕೊಂಡು ಮೇಘ ಮನೆಗೆ ಹೋಗ್ತಾನೆ. ಆಗ ಅಲ್ಲಿ ಆ ಮಡಿಕೆ ಅವನಿಗೆ ಕಾಣಿಸುತ್ತೆ. ಆ ಕೋಲಿಂದ ಆ ಮಡಿಕೆನ ಜೋರಾಗಿ ಹೊಡೆಯಕ್ಕೆ ಶುರು ಮಾಡೋ ಹೊತ್ತಿಗೆ ಆ ಸಮಯದಲ್ಲಿ ಆ ಮಡಿಕೆಯಿಂದ ಏನೋ ಒಂದ್ ಶಬ್ದ ಬರುತ್ತೆ.
ನಿಲ್ಲು ಪ್ರಧಾನ, ಮತ್ತೆ ನಿನಗೇನ್ ತೋರಿಸ್ತೀನೋ ಅದನ್ನ ಗಮನ ಇಟ್ಟು ನೋಡು. ಈ ಮಕ್ಕಳು ಖುಷಿಯಿಂದ ಆಡ್ತಿರೋದು, ಅದಕ್ಕಿಂತ ನಿನಗೆ ನಿನ್ನ ಮನೆ ಆಸ್ತಿನೇ ದೊಡ್ಡದಾ? ಮತ್ತೆ ನಿನ್ನ ಖುಷಿ ಊರ್ನವ್ರ ಖುಷಿಗಿಂತ ದೊಡ್ಡದಾ? ಉತ್ತರ ಕೊಡು ಪ್ರಧಾನ. ಇಲ್ಲ, ಖಂಡಿತವಾಗ್ಲೂ ಇಲ್ಲ. ನನ್ನಿಂದ ತುಂಬಾ ದೊಡ್ಡ ತಪ್ಪಾಗಿದೆ. ನಾನು ನನ್ನ ಸ್ವಾರ್ಥದಲ್ಲಿ ಕುರುಡನಾಗಿದ್ದೆ. ನನಗೆ ಸರ್ಕಾರ ಸಹಾಯಕ್ಕೆ ಅಂತ ಕೊಟ್ಟಿದ್ದ ದುಡ್ಡನ್ನ ನಾನು ಊರ್ನವ್ರಿಗೆ ವಾಪಸ್ ಕೊಟ್ಬಿಡ್ತೀನಿ.
ಮುಖ್ಯಸ್ಥ ಅಲ್ಲಿಂದ ಹೊರಟೋಗ್ತಾನೆ. ಮತ್ತೆ ಮುಂದಿನ ದಿನಗಳಲ್ಲಿ ಊರಿನ ಜನರಿಗೆ ಸಹಾಯ ಮಾಡಕ್ಕೆ ಶುರು ಮಾಡ್ತಾನೆ. ಮತ್ತೆ ಅವನ್ಗೆ ಈ ವಿಷಯದ ಬಗ್ಗೆ ಅರ್ಥ ಆಗುತ್ತೆ. ನಾವು ಪ್ರತಿ ಸಮಸ್ಯೆನ ಪರಿಹಾರ ಮಾಡ್ಕೊಳ್ಳೋದ್ರಿಂದ ನಮ್ಗೆ ನಿಜವಾದ ಜಯ ಸಿಗುತ್ತೆ. ನಾವು ಸಮಸ್ಯೆಗೆ ಪರಿಹಾರ ಹುಡುಕಿದ್ರೆ ಯಾವ ದಾರಿ ಕೂಡ ಕಷ್ಟ ಅನ್ಸೋದಿಲ್ಲ.
Koo Koo TV.